ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ. ನಾನು ಇವತ್ತು ಒಂದು ವಚನದಿಂದ ಈ ವಿಡಿಯೋನ ಸ್ಟಾರ್ಟ್. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕೆ ಕಳೆಯುಂಟು ಜಂಗಮಕ್ಕಳಿವಿಲ್ಲ ಎಂಬ ವಚನ.
ಬಸವಣ್ಣನವರು ಈ ಹೇಳಿದ ವಚನದ ಅರ್ಥವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರುತ್ತದೆ.
ವಿಷಯಕ್ಕೆ ಬರೋಣ.
ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಚಿಕ್ಕ ಮೆಣಸಿನ್ಕಾಯಿ ಇದು, ಆದರೂ ಹಣ್ಣಾಗಿದೆ ಅಂದರೆ ಇದು ತಳಿನೇ ಇದು ಚಿಕ್ಕದಾಗಿರೋಂಥದ್ದು, ಖಾರ ಇರುವಂಥದ್ದು ನೋಡ್ಬೋದು. ಇವಾಗ ಉದ್ದಾಗಿ ಬೆಳ್ಕೊಂಬಿಟ್ಟಿದೆ ನೋಡಿ, ಅಲ್ಲಿಯೂ ಇದೆ. ದಾರ ಕಟ್ಬಿಟ್ಟಿದ್ದೀನಿ ನಾನು, ಕಡ್ಡಿ ಉಣ್ಸಿ, ಯಾಕಂದರೆ ಗಾಳಿ ಜಾಸ್ತಿ ಇರುತ್ತಲ್ವ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ
ವೇಸ್ಟ್ ಮಾಡಿಬಿಡೋಣ. ಇದನ್ನೇ ಬೇಕಾದ್ರೆ ನಾವು ಕಟ್ ಮಾಡಿಬಿಟ್ಟು ಮಣ್ಣಲ್ಲಿ ಹಾಕಿದ್ರೆ ಸಸಿಯ ಬರುತ್ತೆ, ಅದನ್ನು ಮರುನಾಟಿ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಾವು ಅಡುಗೆಗೆ ಉಪಯೋಗಿಸ್ಕೋಬೋದು.
ಮಣ್ಣು ಜೊತೆಗೆ ಮರಳು, ಕೊಕೊಪಿಟ್ಟು, ಕೊಟ್ಟಿಗೆ ಗೊಬ್ಬರ, ಮತ್ತು ಕಿಚನ್ ಕಾಂಪೋಸ್ಟು, ನಂತರ ಇದು ಬೇವಿನ ಹಿಂಡಿ. ಬೇವಿನ ಹಿಂಡಿ ಇಂಪಾರ್ಟೆಂಟ್ ಹಾಕ್ಕೋಬೇಕು. ಅದು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿರೋ ಪಾಟ್ಗೆ ಹಾಕಿರ್ತೀನಿ. ಅದು ಹಾಕಿದ ನಂತರ ಅವಾಗವಾಗ ಸ್ವಲ್ಪ ಲಿಕ್ವಿಡ್ ಗೊಬ್ಬರಗಳು ಹಾಕ್ತೀನಿ. ಚೆನ್ನಾಗಿ ಬೆಳೀತವೆ ಗಿಡಗಳು.
ಇದು ವಾಂಗಿಬಾತ್ ಬದನೆ ಗಿಡ ನೋಡಿ, ಇಲ್ಲಿ ಎರಡು ಹಾರ್ವೆಸ್ಟ್ ಮಾಡೋಕ್ಕೆ ಬಂದಿದೆ, ಹಾರ್ವೆಸ್ಟ್ ಮಾಡ್ತೀನಿ. ನಂತರ ಇಲ್ಲಿ ಗೊಂಚಲು ಗೊಂಚಲು ನೋಡ್ಬೋದು ನೀವು, ಅಲ್ಲೊಂದು ಮತ್ತು ಇಲ್ಲಿ ಕೆಳಗಡೆ ಒಂದಿದೆ ನೋಡಿ. ಇಲ್ಲಿ ಒಂದೆರಡು ಹಾರ್ವೆಸ್ಟ್ ಮಾಡ್ತೀನಿ, ಅಲ್ಲೊಂದೆರಡು, ನಾಲ್ಕು ಹಾರ್ವೆಸ್ಟ್ ಮಾಡೋಕ್ಕೆ ಬಂದಿದೆ. ಇವಾಗ ನಾನು ಎಲೆಯನ್ನು ದೊಡ್ಡ ದೊಡ್ಡ ಎಲೆಗಳನ್ನ ನಾನು ಬಿಡ್ತಾ ಇರಲಿಲ್ಲ, ಕಟ್ ಮಾಡಿಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತೀನಿ. ಇಲ್ಲ ಅಂತಂದರೆ ಕಿಚನ್ ಕಾಂಪೋಸ್ಟು ಮಾಡೋದಕ್ಕೆ ಅದರ ಜೊತೆಗೆ ಹಾಕ್ತೀನಿ. ನೋಡಿ, ನಿನ್ನೆ ಕಟ್ ಮಾಡಿದ್ದು ಅಲ್ಲೇ ಇಟ್ಟಿದ್ದೀನಿ. ಅದು ಇದೆಲ್ಲ ತೆಗೆದುಬಿಟ್ಟು ನಾನು ಗಾರ್ಡನ್ ವೇಸ್ಟು ಎಲ್ಲ ಇಟ್ಟಿದ್ದೀನಿ ಒಂದು ಹತ್ರ, ನಾನು ರೆಡಿ ಮಾಡಿ ಅಲ್ಲಿಗೆ ಹಾಕ್ತೀನಿ. ಅದೇ ಎಲ್ಲ ಸೇರಿಸಿ ಕಟ್ ಮಾಡಿ ಸಣ್ಣಗೆ ನಾನು ಕಟ್ ಮಾಡಿಬಿಟ್ಟು ಕಾಂಪೋಸ್ಟ್ ಒಳಗಡೆ ಮಿಕ್ಸ್ ಮಾಡ್ತೀನಿ. ನೋಡಿ, ಇಲ್ಲಿ ಇಟ್ಟಿದ್ದೀನಿ ನಾನು.
ಮೆಣಸಿನ ಗಿಡ ಆರೋಗ್ಯದಿಂದ ಇರೋದ್ರಿಂದ ಮೆಣಸಿನ್ಕಾಯಿನೂ ಚೆನ್ನಾಗಿ ಬಿಟ್ಟಿದೆ, ಹಣ್ಣಾಗಿದೆ. ಇದು ಆರೋಗ್ಯಕರವಾಗಿರುತ್ತೆ. ಈ ಬೀಜನ ನಾವು ನಾಟಿ ಮಾಡಿಬಿಟ್ಟು ಸಸ್ಯ ಬೆಳ್ಕೊಂಡು ಗಿಡ ಬೆಳೆಸ್ಕೋಬೋದು, ಚೆನ್ನಾಗಿರುತ್ತೆ. ಒಂದೇ ಕೈನಲ್ಲಿ ಕೀಳೋದ್ರಿಂದ ಈ ಚಿಗುರೆಲ್ಲ ಬಂದುಬಿಟ್ಟಿರುತ್ತೆ. ಅದಕ್ಕೆ ನಾನು
ನಮ್ಮ ಮನೆಗೆ ಒಂದು ಹೊತ್ತಿಗೆ ಸಾಕಾಗುತ್ತೆ ಇದು. ಬದನೆಕಾಯಿ ನೋಡಿ ಹಾರ್ವೆಸ್ಟ್ ಮಾಡಿದ್ದೀನಿ.
ಟೆರೆಸಲ್ಲಿ ಸ್ವಲ್ಪ ಜಾಗ
ಜಾಗ ಇರಲಿ, ಜಾಸ್ತಿ ಜಾಗ ಇರಲಿ, ಸ್ಟ್ಯಾಂಡ್ ಮೇಲೆ ಆರಾಮಾಗೆಲ್ಲ ಬೆಳೆಸ್ಕೊಂಡು
ಸ್ಟ್ಯಾಂಡ್ ಮೇಲೆ ಪಾಟ್ಗಳಿಟ್ಟು ಸದುಪಯೋಗ ಪಡ್ಕೊಳ್ಳಿ
ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಇವತ್ತು ದೇವ್ರಿಗೆ ದಾಸವಾಳ ಹೂವು ಮತ್ತು ಕನಕಾಂಬ್ರ ಕಟ್ಟಿದ್ದೀನಿ.
Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಸರ್ವ ಜನ ಸುಖಿನೋ ಭವತು.